ಫುಲ್ಲು ಬೆನ್ನೋವು ಬಂದಿತ್ತು, ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅದು ನಾನು ಹೋಗಿ ಒಂದ್ಸರಿ ಕೋಣಂಗುಂಟೆಯಲ್ಲಿ ಅಂತ ತೋರಿಸ್ದೆ, ಅಲ್ಲಿ ಫುಲ್ಲು ನೋವು ಕಮ್ಮಿ ಆಗಲೇ ಇಲ್ಲ. ಇಂಜೆಕ್ಷನ್ ಕೊಡೋರು ಹಂಗೆ ತಿರ್ಗಾ ಪದೇ ಪದೇ ಬೆನ್ನು ನೋವು ಬರೋದು. ಡಾಕ್ಟ್ರ್ ಏನು ಹೇಳ್ತಾರೆ, ಅದೇ ನಿಮಗೆ ಆಪ್ರೇಷನ್ ಮಾಡಿಸ್ಬೇಕಾಗತ್ತೆ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಆಪ್ರೇಷನ್ ಆಗಲ್ಲ, ಮಾಡ್ಕೊಳಲ್ಲ. ನೋವು ಬಂದಾಗ ಮಾತ್ರೆ ತೊಗೊಳೋದು, ನುಂಗೋದು, ಅದು ಒಂದು ಎರಡು ದಿನ ಮೂರು ದಿನ ಹಂಗಿರೋದು, ಮತ್ತೆ ಪದೇ ಪದೇ ಹಂಗೆ ಆಗೋದು. ಕುತ್ಕೊಂಡು ಏನಾರ ಕೆಲಸ ಮಾಡಿದ್ರೆ ಸಾಕು ಫುಲ್ಲು ಬೆನ್ನು ಬೆನ್ನೂರಿನೇ ನೋವು ಬರೋದು. ಹತ್ತು ವರ್ಷದಿಂದ ಪ್ರಾಬ್ಲಮ್ ಇತ್ತು ನನಗೆ. ಆಮೇಲೆ saralvaastu ಮಾಡಿಸಿದ್ಮೇಲೆ ಒಂದು ತಿಂಗಳಿಗೆ ಏನೂ ಇಲ್ದಂಗೆ ಆಯ್ತು ನನಗೆ. ಏನು ಇಲ್ದಂಗಾಗಿ ಅವರು ಗುರೂಜಿಯವರು ಅವ್ರ ಕಡೆಯವ್ರು ಬಂದು ಈ ದಿಕ್ಕಿಗೆ ಈ ದಿಕ್ಕಿಗೆ ಮಲಗಿ ಅಂತ ಹೇಳಿದರು. ಸರಿ, ಆ ದಿಕ್ಕಲ್ಲೇ ಮಲಗ್ತಾ ಇದ್ದೀವಿ. ಆವಾಗಲಿಂದ ಈಚೆಗೆ ಆರೋಗ್ಯ ಸಮಸ್ಯೆ ಕಮ್ಮಿ ಆಗಿದೆ ನಮಗೆ. ಅದು ಆ ಥರ ಈಗ ಆಪ್ರೇಷನ್ ಏನು ಬೇಡ, ಈಗ ಏನೂ ಇಲ್ಲ, ನನಗೇನು ಕಾಣ್ತಾ ಇಲ್ಲ ಆ ಥರ ಪ್ರಾಬ್ಲಮ್ಮು. ಇವಾಗ ಕೆಲಸ ಮಾಡಬೇಕು ಅನ್ನಿಸ್ತದೆ. ಬೆಳಗ್ಗೆ ಎದ್ದರೆ ಕೆಲ್ಸಕ್ಕೆ ಹೋಗ್ಬೇಕು, ಒಂದು ದಿನನೂ ರಜೆ ಹಾಕಕ್ಕೆ ಮನಸ್ಸಿಲ್ಲ ನನಗೆ. ನನ್ನ ಕಡೆಯಿಂದ, ನಮ್ಮ ಮನೆಯವ್ರ ಕಡೆಯಿಂದ ಚಂದ್ರಶೇಖರ್ ಗುರೂಜಿಯವ್ರಿಗೆ ನಮಸ್ಕಾರ.